Chaitra ಅವಳ ಮೇಲೆ ಅಷ್ಟು ಅಲಿಗೇಷನ್ ಇದೆ, ಅವಳನ್ನ ಕರ್ಕೊಂಬಂದ್ ಬಿಟ್ಟಿದ್ದೀರಾ. ಅದರಿಂದ ಅವಳು ಪರಿವರ್ತನೆ ಆಗದೆ ಆಗ್ತಾ ಇರೋದು ಏನ್ ಗ್ಯಾರಂಟಿ? ಅವನ ಯಾರೋ ಜಗದೀಶ್ ಅಂತ ಯಾರೋ ಒಬ್ರು ಕರ್ಕೊಂಬಂದ್ರು, ಅವನು ವಿಧಾನಸೌಧಕ್ಕೆ ಮಂತ್ರಿ ಆಯ್ತೇನೆ ಅಂತಾನೆ, ನಾನು ಚಾನಲ್ಲೇ ಕೊಂಡ್ಕೋತೀನಿ ಅಂತಾನೆ. ಅದೆಷ್ಟು ಆಭಾಸ ಆಗುತ್ತೆ. ಅವೆಲ್ಲ ತುಂಬಾ ತುಂಬಾ ಇದೆ. ಆಮೇಲೆ ಫ್ರಾಡ್ಗಳನ್ನೆಲ್ಲ ಕರ್ಕೊಂಬಂದ್ ತುಂಬವ್ರು ಇವಾಗ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಜನರ ಬಳಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾ ಇದ್ದಾರೆ, ಯಾರು ಇಷ್ಟ ಆಗ್ತಾ ಇಲ್ಲ, ಹಾಗೆ ಫೈನಲಿಸ್ಟ್ ಯಾರಾಗಬೇಕು, ಯಾರು ವಿನ್ ಆಗಬೇಕು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳನ್ನ ಜನರ ಬಳಿ ಕೇಳ್ತಾ ಹೋಗೋಣ. ನೋಡೋಣ ಯಾರಿಗೆ ಅತಿ ಹೆಚ್ಚು ರೆಸ್ಪಾನ್ಸ್ ಬರುತ್ತೆ ಅನ್ನುವಂಥದ್ದು.
ಕನ್ನಡ ಬಿಗ್ ಬಾಸ್ ಬಿಟ್ಟು ಇದು ಕೇಳಿ ಹಿಂದಿ ಬಿಗ್ ಬಾಸ್.
ನೀವು ಕರ್ನಾಟಕದವರಾ?
ಹಾ.
ಮತ್ತೆ ಏನಕ್ಕೆ ಕನ್ನಡ ಬಿಗ್ ಬಾಸ್ ಬಿಟ್ಟು ಹಿಂದಿ ಬಿಗ್ ಬಾಸ್?
ಇಂಟ್ರೆಸ್ಟ್ ಇಲ್ಲ.
ಏನಕ್ಕೆ ಕನ್ನಡ ಇಂಟ್ರೆಸ್ಟ್ ಆಗಲ್ಲ ಬಿಗ್ ಬಾಸ್?
ಸ್ವಲ್ಪ ಇದಾಗಲ್ಲ, ಅರ್ಥ ಆಗಲ್ಲ ಸ್ವಲ್ಪ.
ಒಂದ್ ಜಿಂಬಾಡಿ ಯಾರು ಅವ್ರ ಹೆಸರು ಗೊತ್ತಿಲ್ಲ.
ಮಂಜು ಚೆನ್ನಾಗ್ ಮಾಡ್ತಿದ್ದಾರೆ.
ಯಾವ ಮಂಜು?
ಮಂಜು ಚೆನ್ನಾಗ್ ಮಾಡ್ತಿದ್ದಾರೆ.
Ugramm Manju ಸೂಪರ್.
ಅವರು ಚಾಲೆಂಜ್ ತಗೊಂಡು ಮಾಡ್ತಿದ್ದಾರೆ, ಎಂಟರ್ಟೈನ್ ಕೂಡ ಕೊಡ್ತಿದ್ದಾರೆ.
ಫೇವರೇಟ್ ಮಾಡ್ತಾರೆ. ಆ ಏಜ್
ಆಮೇಲೆ ನಮ್ಮ ಸರಿಗಮಪ ಇದೆಯಲ್ಲ ಒಳಗಡೆ, ಸೊ ಹಾಗಾಗಿ ಅವ್ರ ಮತ್ತು ಅವ್ರದ್ದು ಕೂಡ ಇಷ್ಟ ಆಗ್ತಿದೆ.
ಯಾರು ಇಷ್ಟ?
ಯಾಕಂದ್ರೆ ಇಷ್ಟ ಆಗ್ತಿದೆ.
ಚೈತ್ರ.
ಇಷ್ಟ ಆಗ್ತಿದೆ.
ನಾನ್ ಸೆನ್ಸ್ ಫುಲ್ ಎಂಬ ಒಳ್ಳೆ ಒಳ್ಳೆ ತುಂಬಾ ಮಾತು, ತುಂಬಾ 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 ಮಾತು, ಅಷ್ಟೊಂದು ಮಾತಾಡ್ಬೇಕು ಹೆಣ್ಮಕ್ಳು.
ಅಂಡ್ ಇವಾಗ if in case final ಅಲ್ಲಿ ಸುದೀಪ್ ಅವರು ಕೈ ಹಿಡ್ಕೋತಾರಂದ್ರೆ ಯಾರ ಕೈ ಆಗಿರುತ್ತೆ?
ಒಂದು ಮಂಜಣ್ಣ, ಇನ್ನೊಂದು ನಮ್ಮ ಕುರಿ hanumanthu ಅಂತ ನಮ್ಮ.
ಏನು ನಡೆದೋ ಹಿಂದೆ ಬಿಗ್ ಬಾಸ್ 6-7ರವರೆಗೂ ತುಂಬಾ ಒಳ್ಳೆ ಕ್ವಾಲಿಟಿ ಇತ್ತು. ಇತ್ತೀಚೆಗೆ ಬಿಗ್ ಬಾಸ್ ಅಲ್ಲಿ ಆಯ್ಕೆ ಮಾಡೋದನ್ನೇ ಅಲ್ಲೇ ಎಡವ್ತಾ ಇದ್ದಾರೆ ಅಂತ ನಾನು ಅನುಭವಿಸ್ತೀನಿ. ಆಯ್ಕೆ ಮಾಡೋದ್ರಲ್ಲೇ ತಪ್ಪಾಗ್ತಾ ಇದೆ. ಆಮೇಲೆ ಎಲ್ಲ ನೆಗೆಟಿವ್ ರೋಲೇ ಆಗ್ಬೇಕು ಅಂತ ಅಲ್ಲಿ ಕಾಣಿಸುತ್ತೆ. ಅಂದ್ರೆ ಜಗಳ ಆಡಿದ್ರೆ ನೀನು ವಿನ್, ಬರೇ ಅಬ್ರ, ಬರೇ ಅದೇ ನಡೀತಾ ಇದೆ ಹೊರತು ಸುದೀಪ್ ಅವರ ತನಕ್ಕೆ ಅಂತ ಒಬ್ಬ ಮೇರು ನಟ ಇದ್ ನಡೆಸ್ಕೊಡ್ತಾವ್ರೆ ಅಂದ್ರೆ ಎಲ್ಲೋ ಅವರು ನಡೆಸ್ಕೊಡ್ದೇ ಇದ್ರೆ ಒಳ್ಳೇದು ಅನ್ಸುತ್ತೆ. ನೇರವಾಗಿ ಹೇಳ್ತೀವಿ. ಯಾಕೆ ಅಂತಂದ್ರೆ ಈ ಊರಿಂದ ಅವ್ರಿಗೆ ಒಂದು ಕಪ್ಪು ಚುಕ್ಕಿ ಬರ್ತಾ ಇದೆ. ಯಾಕೆಂದ್ರೆ ಹಿಂದೆ ಎಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಒಳ್ಳೊಳ್ಳೆ ಗೇಮ್ಗಳು ಅಷ್ಟೇ, ಒಳ್ಳೊಳ್ಳೆ ಗೇಮ್ಗಳಿತ್ತು. ಈಗ ಬರೇ ಪ್ರಚೋದನೆನೆ, ಇಡೀ ಟೋಟಲ್ಲಿ ಪ್ರಚೋದನೆ. ಅದ್ರಲ್ಲಿ ಏನು ಮೆಸೇಜ್ ಇಲ್ಲ, ಯಾರಿಗೂ ಸಮಾಜಕ್ಕೆ ಏನು ಮೆಸೇಜ್ ಇಲ್ಲ.
ಯಾವ ರೀತಿಯ ಆಗ್ಬೇಕು ಅಂತ ನಿಮ್ಮ ಭಾವನೆ?
ಸ್ಪರ್ಧಿಗಳು ಏನಂತಂದ್ರೆ ತನ್ನ ತನ ಬಿಡಬಾರ್ದು ಯಾರನ್ನು. ಆದ್ರೂ ಏನಾರ ಮೆಸೇಜ್ಗಳು ಅಂತ ಇರ್ಬೇಕು. ಹಿಂದೆ ಎಲ್ಲ ಏನೋ ಒಳ್ಳೊಳ್ಳೆ ಹಾಡುಗಾರಿಕೆ ಇರೋದು, ಅಲ್ಲೇ ಕಟ್ಟ ಆಡ ಅಂತವ್ರು ಇದ್ರು. ಈ ರೀತಿ ಕೂತಿರೋರಿಗೆ ಏನು ನೀವು 1.5 ಅವರ್ ನೋಡ್ತೀವೋ ಅವ್ರಿಗೆ ಮೆಸೇಜ್ ಏನಾರ ಇರ್ಬೇಕು. ಈಗ ನಾನು ಗುಣ ನಂದು ಒಳ್ಳೆ ಗುಣ ಇರಲ್ಲ, ಆ ಒಳ್ಳೆ ಗುಣನ ತಿದ್ದುವಂತ ಕೆಲ್ಸಗಳು ಆಗ್ಬೇಕು, ಒಂದು ಮಾದರಿ ಆಗ್ಬೇಕು. ಬಿಗ್ ಬಾಸ್ ನೀವ್ ಹೇಳಿರೋದೇ ಬಿಗ್ ಬಾಸ್ ಅಂತ. ಬಿಗ್ ಬಾಸ್ ಅಂದ್ರೆ ಬಿಗ್ ಬಾಸ್ಗೆ ಅರ್ಥನೇ ಇಲ್ಲ. ಬರೇ ನೆಗೆಟಿವ್ ರೋಲ್ಸು, ಜಗಳ, ಆಮೇಲೆ ಆದ ಮೇಲೆ ಸಾರಿ ಸಾರಿ ಕೇಳಿದ್ರೆ ಮುಗಿದೋಯ್ತು. ಅದಲ್ಲ, ಸಾರಿ ಕೇಳೋದಕ್ಕಿಂತ ಮುಂಚೆನೆ ಸಮಾಜದಲ್ಲಿ ಎಲ್ಲ ನೋಡ್ತಾ ಇರ್ತಾರೆ ಆ ಕರ್ನಾಟಕದಲ್ಲಿ. ಅವ್ರಿಗೆಲ್ಲರಿಗೂ ಕೂಡ ಒಂದೇನೋ ಅದರಲ್ಲಿ ವಿಷಯ ಇರಬೇಕು. ಆಮೇಲೆ ಇವ್ರು ಕೊಡ್ತಾರಲ್ಲ ಸ್ಪೋರ್ಟ್ಸ್ ಅದು ಇದು ಟಾಸ್ಕ್ಗಳು, ಅದೂ ಕೂಡ ಏನಾರು ತಿಳುವಳಿಕೆ ಆಗಂಥದ್ದು ಕೊಡ್ಬೇಕು. ಅದಕ್ಕೆ ಸಮಾಜಕ್ಕೆ ಒಂದು ತಿಳುವಳಿಕೆ ಆಗಂಥದ್ದು. ಓ, ಈಗ ಯಾರೋ ಒಬ್ಬ ಕುಡ್ಕ, ಆ ಕುಡ್ಕನ್ನ ಪರಿವರ್ತನೆ ಯಾವ ರೀತಿ ಮಾಡ್ತೀರಾ, ಕೊಡಿ ಟಾಸ್ಕ್. ಅಲ್ಲೂ ಕುಡುಕ್ರವ್ರೆ ಇವಾಗ ಬಿಗ್ ಬಾಸ್ ಅಲ್ಲೂ ಒಂದ್ ಮೂರ್ನಾಲ್ಕು ಜನ ಕುಡುಕ್ರವ್ರೆ, ಒರಿಜಿನಲ್ ಕುಡುಕ್ರವ್ರೆ. ಸಮಾಜಕ್ಕೆ ಏನಾರ ಒಳ್ಳೇದಾಗ್ಬೇಕು ಅನ್ನೋದು ಎಲ್ಲರ ಆ ಹೆಸರೇ ಚೆನ್ನಾಗಿದೆ, ಆ ಹೆಸರೇನೆ ಬಿಗ್ ಬಾಸ್ ಅಂದ್ರೆ
ಕಾಲು ಎಳೆಯೋ ಬಿಗ್ ಬಾಸ್ ಅದು.
ಹಂಗಾಗ್ಬಿಟ್ಟಿದೆ ಇವಾಗ. ಅದಕ್ಕೋಸ್ಕರ ಸುದೀಪ್ ಅವರು ಇನ್ನ ಅವರು ಮುಂದೆನೂ ಮಾಡೋದಿದ್ರೆ ಆಯ್ಕೆ ಒಳಗೆ ಕರೆಕ್ಟ್ ಆಗಿರ್ಬೇಕು. ಆಯ್ಕೆನ ಚೆನ್ನಾಗಿ ಆಯ್ಕೆ ಮಾಡ್ಕೊಂಡಾಗ ಅವ್ರಿಗೂ ಒಂದು ಹೆಸರು, ಕರ್ನಾಟಕ ಅದೇನು GTVನ ಕಲರ್ಸ್ ಕನ್ನಡನ ಅದಕ್ಕೂ ಒಂದು ಒಳ್ಳೆ ಹೆಸರು ಬರ್ತದೆ. ಇಲ್ಲಿ ಯಾರೂ ಅಂತ ಎಮಿನೆಂಟ್ ಇವರೇ ಇಲ್ಲ ಏನೋ. ಆಮೇಲೆ ಇನ್ನೊಂದು ಮಾಡ್ತಾರೆ, ಯಾರು ಅತಿ ಇದೇನೋ ಇದ್ರ ನಿಮ್ದು ಟಿಕ್ ಟಾಕಾ
ರೀಲ್ಸ್.
ರೀಲ್ಸ್, ಅದ್ರಲ್ಲಿ ಯಾರು ಮಾಡಬಾರ್ದಂತ ಇವೆಲ್ಲ ಮಾಡ್ಕೊಂಡಿರ್ತಾರೋ ಅಂತವ್ರನ್ನ ಹಿಡ್ಕೊಂಡೋಗಿ ತುಂಬ್ತಾರೆ ಅಲ್ಲಿ. ಅವನ ಯಾರೋ ಜಗದೀಶ್ ಅಂತ ಯಾರೋ ಒಬ್ರು ಕರ್ಕೊಂಬಂದ್ರು, ಅವನು ವಿಧಾನಸೌಧಕ್ಕೆ ಮಂತ್ರಿ ಆಯ್ತೇನೆ ಅಂತಾನೆ, ನಾನು ಚಾನಲ್ನೇ ಕೊಂಡ್ಕೋತೀನಿ ಅಂತಾನೆ. ಅದೆಷ್ಟು ಆಭಾಸ ಆಗುತ್ತೆ. ಅವೆಲ್ಲ ತುಂಬಾ ತುಂಬಾ ಇದೆ. ಆಮೇಲೆ ಫ್ರಾಡ್ಗಳನ್ನೆಲ್ಲ ಕರ್ಕೊಂಬಂದು ತುಂಬವ್ರೆ ಇವಾಗ.
ಅಂದ್ರೆ ಸೆಕೆಂಡ್ ಚಾನ್ಸ್ ಕೊಡೋಣ ಅಂತ ಜೀವನದಲ್ಲಿ.
ಏನೋ ತಪ್ಪು ಮಾಡಿರ್ತಾರಲ್ಲ, ಅವ್ರಿಗೊಂದು ಸೆಕೆಂಡ್ ಚಾನ್ಸ್
ಸೆಕೆಂಡ್ ಚಾನ್ಸ್ ಕೊಟ್ರೆ ನೀವು, ನಾನು ಅದು ಖುಷಿ ಪಡ್ತೀನಿ ಅವ್ರು ತಿದ್ಕೊಂಡ್ರೆ. ಅಲ್ಲಿ ಬಂದಿರೋರು ಇವ್ರಿಗೆ ಆ ಬುದ್ಧಿ ಕಲ್ಸಿದ್ರೆ ಏನ್ ಮಾಡ್ತೀರಾ? ಈಗ ನೀವು 17 18 ಜನ ಕರ್ಕೊಂಬತ್ತೀರಾ, ನೀವು ಪರಿವರ್ತನೆ ಆದ್ರೆ ಗುಡ್. ನೀವೇ ಇವ್ರಿಗೆ ಅದನ್ನೆಲ್ಲ ಕಲ್ಸ್ಬಿಟ್ರೆ, ಈಗ ನಾನು ಹೇಳ್ತೀನಿ, ಅವಳು ಯಾರೋ ಒಬ್ಳು ಇದ್ದಾಳಲ್ಲ, ಅವಳ ಹೆಸರು ಗುಂಗುರ್ ಕೂದ್ಲು ಅವಳು, ಚೈತ್ರ, ಅವಳ ಮೇಲೆ ಅಷ್ಟು ಅಲಿಗೇಷನ್ ಇದೆ, ಅವಳನ್ನ ಕರ್ಕೊಂಬಂದ್ ಬಿಟ್ಟಿದ್ದೀರಾ. ಬಿಟ್ಟು ಅದರಿಂದ ಅವಳು ಪರಿವರ್ತನೆ ಆಗದೆ ಆಗ್ತಾಳೆ ಅಂತ ಏನ್ ಗ್ಯಾರಂಟಿ? ಈಗ ಅನ್ನನ ಎಲ್ಲ ಅಕ್ಕಿನ ಇದ್ ಮಾಡಲ್ಲ. ಹಂಗಿದ್ರೆ ನೀವು, ನಾನು ಹೇಳ್ತೀನಿ, ಪರಿವರ್ತನೆ ಮನಸ್ಥಿತಿ ನಿಮಗಿದ್ರೆ ಕರ್ನಾಟಕ ಜೈಲು ತುಂಬಾ ವಿಶಾಲವಾಗಿದೆ, ಪರಪ್ಪನ ಅಗ್ರಹಾರ. ಅಲ್ಲಿ ನೀವು ಒಂದ್ 20 ಜನ ಅಂತರ್ನ ಆಯ್ಕೆ ಮಾಡಿ, ಒಳ್ಳೆ ಪ್ರತಿಭೆಗಳು ಅಲ್ಲೂ ಇದ್ದಾರೆ, ಅವ್ರನ್ನ ಕರ್ಕೊಂಬಂದ್ ಬಿಡಿ, ಅವ್ರನ್ನ ಪರಿವರ್ತನೆ ಮಾಡಿ. ಸಮಾಜ ಅಂದ್ರೆ ಇದು, ನೀನ್ ಈ ತರ ಇಟ್ಕೋಬೇಕು ಅಂತರ್ನ ಕರ್ಕೊಂಬನ್ನಿ. ಇಲ್ಲಿ ಬರೇ ಈ ತರದವರೇ ಜಾಸ್ತಿ ಇದ್ದಾರೆ. ಆಮೇಲೆ ಮೈಂಡು ಅವನ್ನ ಹೆಂಗೆ ನಾನು ಇದ್ ಮಾಡ್ಬೇಕು, ಅದು ಇದ್ರಲ್ಲಿದೆ, ಟಾಸ್ಕ್ ಇದೆ, ಅದು ಮಾಡ್ಲಿ ಬೇಡ ಅಂತ ಅಲ್ಲ. ಕೆಲವೊಂದು ಏನಂತ ಈ ಸಾರಿ ಅಧ್ವಾನ.
ಏನಂತಂದ್ರೆ ಇವಾಗ ಒಂದು ಬಿಗ್ ಬಾಸ್ ಅಂತ ಹೇಳಿದ್ರೆ ಒಂದು ಅವ್ರ ಬುದ್ಧಿನ ತಿದ್ದೋ ತರ ಇರ್ಬೇಕು. ಅಂದ್ರೆ ಇದೆ ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಒಳಗಡೆ ಹೋದಾಗ ಪೆಕರ್ ಪೆಕರಾಗ ಹಾಡೋದು ಇದೆಲ್ಲ ಆದ್ರೆ ಒಂಥರ ಇರಿಟೇಷನ್ ಅಂತ ಅನ್ನಿಸ್ತಿರುತ್ತೆ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋ ತರ ಇರ್ಬೇಕು ಅಲ್ವಾ? ಸೊ ನಮ್ಮಿಂದ ಕೆಟ್ಟ ದಾರಿಗೆ ಹೋಗೋ ತರ ಇರಬಾರ್ದು ಅಲ್ವಾ? ಎಕ್ಸಾಂಪಲ್ಗೆ ಈಗ ಸಂತೂರ್ ಮಿಸಸ್ ಹೋಗಿದ್ರು, ಆ ಕೆಲವು ಮಾತುಗಳಿಂದ ಆಗಿ ಜನರ ಮನ್ಸಿಗೆ ಬಹಳನೇ ಹರ್ಟ್ ಆಯ್ತು ಅಲ್ವಾ? ಸೊ ಆತರ ಬೇಡ ಅಂತ ತಿದ್ಕೊಂಡ್ಲಿ ಅಂತ ನಾವು ಹೇಳೋಷ್ಟು ದೊಡ್ಡವರಲ್ಲ, ಬಟ್ ತಿದ್ಕೊಂಡ್ಲಿ. ಯಾಕಂದ್ರೆ ನಾವು ಏನ್ ಮಾಡ್ತಿದೀವಿ ಈಗ, ಒಂದು ಮೀಡಿಯಾ ಆಗ್ಬೋದು, ಒಂದು ಚಾನೆಲ್ಗಳಾಗ್ಬೋದು, ಅಂದ್ರೆ ನಮ್ ದಾರಿ ದೀಪ ಅದು ಅಲ್ವಾ? ಸೊ ಆ ದಾರಿ ದೀಪದಲ್ಲಿ ನಾವು ಒಳ್ಳೆ ರೀತಿನಲ್ಲಿ ನಡ್ಕೊಂಡು ಹೋಗ್ತಿದ್ರೆ ನಮ್ಮನ್ನ ಒಂದಷ್ಟು ಜನ ಫಾಲೋ ಮಾಡೋರು ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಅಣ್ಣನೂ ಅಷ್ಟೇ, ಇವರು ರಘು, ಹಳ್ಳಿ ಮನೆ ರಘು ಅಂತಂದ್ರೆ ಇಡೀ ಎಲ್ಲಾರ್ಗು ಗೊತ್ತಿದೆ. ಸೊ ಹಾಗಾಗಿ ಅವರು ಕೂಡ ಹೀರೋ ಆಗಿ ಮಾಡಿದ್ದಾರೆ. ಈಗ ನೋಡಿ, ಅವರು ಒಳ್ಳೆ ಕೆಲಸಗಳನ್ನು ಮಾಡ್ತಿರ್ತಾರೆ. ಅವ್ರನ್ನ ನೋಡಿ ಒಂದಷ್ಟು ಜನ ಕಲ್ತಿರೋರು ಕೂಡ ಇದಾರೆ. ಯಾವ್ದೇ ಒಂದು ಗಲಾಟೆ ಆಗ್ಲಿ ಏನೇ ಆಗ್ಲಿ ಇಲ್ಲಿ ತಗೊಂಡ್ ಬರ್ತಾರೆ, ಅಣ್ಣ ನೋಡಿ ಅಣ್ಣ ಈ ತರ ಆಗಿದೆ ಅಂತ ಹೇಳಿ. ಸೊ ಆ ತರ ಒಂದು ಒಳ್ಳೆ ರೀತಿನಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು, ಜನಕ್ಕೊಂದಷ್ಟು ಮೆಸೇಜ್ ಕೊಡೋ ತರ ಇರ್ಬೇಕು, ಕರೆಕ್ಟ್ ಅಲ್ವಾ?
ಅಂಡ್ ಇವಾಗ ರೀಸೆಂಟ್ಲಿ ವೈಲ್ಡ್ ಮೂಲಕ ಇಬ್ಬರು ಸ್ಪರ್ಧಿಗಳು ಒಳಗಡೆ ಬಂದಿದ್ದಾರೆ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ನಮ್ಮಿಂದ ಅಲ್ಲ, ಚೆನ್ನಾಗ್ ಆಡ್ಲಿ, ಚೆನ್ನಾಗ್ ಆಡ್ಲಿ. ಎಲ್ರಿಗೂ ನಾನು ಅದನ್ನೇ ಹೇಳೋದು, ನೀವ್ ಯಾರೇ ಹೋಗಿ ಬಿಗ್ ಬಾಸ್ಗೆ ಹೋಗಿ, ಅದು ಒಂದು ಬಿಗ್ ಬಾಸ್ ಅಂತ ಅನ್ನೋದು ಬಿಗ್ ಬಾಸ್ ಅನ್ನೋ ಹೆಸರು ಅಷ್ಟೇ.
ಚೆನ್ನಾಗಿ ಎಫರ್ಟ್.
ಬಟ್ ನಮ್ಮನ್ನ ನಾವೇ ಕನ್ನಡಿನಲ್ಲಿ ನೋಡ್ಕೊಳಕೋಸ್ಕರ ಹೋಗೋದು. ನಮ್ಮ ಕ್ಯಾರೆಕ್ಟರ್ ಏನಿದೆಯೋ ಅದನ್ನ ನಾವು ನೋಡ್ಕೊಳಕೋಸ್ಕರ ಹೋಗೋದು. ಯಾಕಂದ್ರೆ ಈಗ ನಾವು ಶೂಟಿಂಗ್ ಆಕ್ಟ್ ಮಾಡ್ಬೇಕಾದ್ರೆ ಮೇಕಪ್ ಹಾಕ್ತಿವಿ, ಆಕ್ಟ್ ಮಾಡಿ ವಾಪಸ್ ಬರ್ತೀವಿ, because ಜನ ನೋಡ್ಲಿ ಅಂತ ಆಕ್ಟ್ ಮಾಡೋದು ಅದು. ಬಟ್ ಇದಂಗಲ್ಲ ರಿಯಾಲಿಟಿ. ನಮ್ಮನ್ನ ನಾವೇ ಕನ್ನಡಿ ತರ ನೋಡ್ಕೊಂತಾ ಇರ್ತೀವಿ, ನಾವ್ ಏನ್ ಮಾಡ್ತೀವೋ ಅದು ನಮಗ್ ವಾಪಸ್ ಕೊಡ್ತಾ ಇರತ್ತೆ ಅಲ್ವಾ? ಸೊ ಹಾಗಾಗಿ ಒಂದಷ್ಟು ಜನಕ್ಕೆ ಹೇಳೋದೇನಂದ್ರೆ, ನೀವ್ ಏನೇ ಮಾಡಿ ಎಂಟರ್ಟೈನ್ ಮಾಡಿ, ಇಲ್ಲ ಅಂತಲ್ಲ, ಯಾಕಂದ್ರೆ ಜನಕ್ಕೆ ಬೇಕಾಗಿರೋದು ಅದೇ, ಎಂಟರ್ಟೈನ್ ಮಾಡಿ. ಬಟ್ ಆದ್ರೆ ಕೆಟ್ಟ ರೀತಿ ಕೆಟ್ಟ ಮಾತು ಬೇಡ ಅಲ್ವಾ? ಇದನ್ನ ಹೇಳಕ್ ಇಷ್ಟಪಡ್ತೀನಿ.
ಬಿಗ್ ಬಾಸ್ ಏನೇ ಅಷ್ಟಿಲ್ಲ, ನೋಡ್ತಾ ಇಲ್ಲ. ಹನುಮಂತನ ಕಾಮಿಡಿ ಸ್ವಲ್ಪ ನೋಡ್ತಾ ಇದ್ದೆ ಅಷ್ಟೇ, ನೋಡ್ತಾ ಈ hanumanthu ಇಷ್ಟನೇ.
hanumanthu ಇಷ್ಟ ಆಗ್ತಿಲ್ಲ, ಯಾರು ಇಷ್ಟವೇ ಆಗಲ್ಲ ಅಂತ ಇದ್ರೆ, ಇಷ್ಟವೇ ಆಗ್ತಾ ಇಲ್ಲ
ಹಾ, ಇಲ್ಲ ಅಷ್ಟೊಂದು ಇವಳು ಕುಂದಾಪುರ Chaitra Kundapura, ಅದೇನ್ ಗೊತ್ತಾ, ಒಂದೊಂದ್ ದಿನಕ್ಕೆ ಒಂದು ಉಸುರುಳಿ ತರ ಚೇಂಜ್ ಆಗ್ತಾನೆ ಇದೆ ಅದು, ಅದೇನು ಇದಿಲ್ಲ.
ಚೈತ್ರ ಇಷ್ಟ ಆಗಲ್ಲ.
ಈಗ ಗೋಲ್ಡನ್ ಮಂಜುನ ಏನ ಅವ್ರ ಹೆಸರೇನಿದು?
Ugramm Manju, Ugramm Manju,
ಆ ಅಲ್ಲ ಮಂಜಲ್ಲ, ಈ ಒಡವೆ ಹಾಕೊಂಡ್ ಬಂದವ್ರಲ್ಲ, ಗೋಲ್ಡ್ ಸುರೇಶ್.
ಗೋಲ್ಡ್ ಸುರೇಶ್.
ಏನ್ ಅದಕ್ಕೇನು ಅಲ್ಲಿ ಗೋಲ್ಡ್ ಹಾಕೊಂಡೆ ಹೋಗಿ ಮಾಡ್ಬೇಕನ್ನೋದು ಏನೇ ಇರ್ಲಿಲ್ಲ. ಅದು ಏನ್ ಗೊತ್ತಾ, ಎಲ್ಲಾರು ಇದು ಅನ್ಕೊಂಡು ಚೆನ್ನಾಗಿ ಆಡೋರ್ನು ಸೇರ್ಸ್ಕೋಬೇಕಾಯ್ತು. ಈ ಸಲ ಸುದೀಪ್ ಅವರು ಏನ್ ಅಂತ ಸೆಲೆಕ್ಟ್ ಮಾಡ್ಲಿಲ್ಲ, ಹೋದ್ ಸಲ ಇದ್ದಷ್ಟು ನೋಡಕ್ಕೆ ಇದಾಗ್ತಾ ಇಲ್ಲ. ಹೆಂಗ ಅಲ್ಲೇ ಕಿತ್ತಾಡ್ತಾರೆ, ಅಲ್ಲೇ ಇದ ಮಾಡ್ತಾರೆ. ಇವ್ರು ಯಾವ hanumanthu ಬಂದ್ಮೇಲೆ ಏನಾಯ್ತು ಅಂದ್ರೆ ಎಲ್ಲ ನಗ್ಸ್ಕೊಂಡು ಆಡಲ್ಲೇ ಒಂದ್ ಇದಂತ ಅವನೇ ಮೇಲು ಅನ್ಸುತ್ತೆ ನಮ್ಗೆ.
ನಮ್ಗಂತ ಅದ್ ನೋಡಕ್ಕೆ ಬೇಜಾರಮ್ಮ. ಇಲ್ಲ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗಿಲ್ಲ. ಬರೀ ಒಬ್ರ ಕಾಲು ಒಬ್ರು ಎಳೆಯೋದೆ. ನಾ ಅದ್ರ ಅವ್ರು ನೋಡಿ ನಮ್ಮ ಮನೇಲಿ ಅದೇ ಕೆಲಸ ಕಲಿತಾರೆ ನಮ್ಮ ಹುಡುಗರೆಲ್ಲ. ಅದೇ ಆಯ್ತು, ನಮ್ಮ ಮನೇಲಿ ಬಿಗ್ ಬಾಸ್ ನೋಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀರಿ. ಆ ಮನೆ ಒಂದು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ಒಬ್ರು, ಇಲ್ಲಿ ನಿಂತ್ಕೊಂಡು ಅಲ್ಲಿರೋರ್ಗೆ ಅವ್ರನ್ನ ಚಾಕು ಹಾಕ್ತಾರೆ, ಮಾತಾಡ್ತಾರೆ. ಅವೆಲ್ಲ ಒಳ್ಳೆ ಈಗ ಅಣ್ಣವ್ರು ಹೇಳ್ದಂಗೆ ಏನೋ ನೋಡೋರ್ಗೂ ಒಳ್ಳೆ ಒಂದು ಅವಕಾಶ, ಅವರು ಮನೇಲಿ ಅವರು ತಿದ್ಕೊಳೋ ಅಂತ ಒಂದು ಅವಕಾಶ ತರ ಮಾಡ್ಬೇಕು. ನೀವು ಮಾಡ್ತಾ ಇರೋದು ಇನ್ನು ಬೇರೆಯವರು ಸಂಸಾರದಾಗೂ ಮಾಡ್ತಾರ ಆಗ್ಬಿಡ್ತದೆ. ಬಿಗ್ ಬಾಸ್ ಹಾಗೆ ಮಾಡ್ತಾರೆ ಬಿಡ್ರ, ನಮ್ಮ ನಾವ್ಯಾಕೆ ಮಾಡ್ಬಾರ್ದು ಅನ್ನೋ ಮಟ್ಟಕ್ಕೆ ಐತೆ ಇವತ್ತು. ಈ ಸಾರಿ ಸ್ಪರ್ಧೆಗಳು ಯಾರು ಚೆನ್ನಾಗಿಲ್ಲಮ್ಮ, ಅದಂತೂ ಸತ್ಯ.
ಇವಾಗ ಈಗ ತೃತೀಯ ಲಿಂಗಿ, ಅದರಲ್ಲಿ ಅಕ್ಕೈ ಅಂತ ಒಬ್ಳಿದಾಳೆ. ತೀರಾ ಯಾವ ಸ್ಥಿತಿಲಿದ್ದ ಆಕೆ ಇವತ್ತು ಇಡೀ ರಾಜ್ಯಕ್ಕೆ ಒಬ್ಬ ನಾಯಕಿಯಾಗಿ ಬೆಳೆದವಳೆ. ಅಂಥವ್ರನ್ನ ಯಾರನ್ನ ಕರ್ಕೊಂಡು ಹೋಗ್ಬೇಕು. ಈಗ ಭಿಕ್ಷಾಟನೆ ಅವು ಇವು ನಡೀತಾ ಇದೆಯಲ್ಲ, ಅಂಥವ್ರ ಕೈಲಿ ಒಳ್ಳೆ ಮೆಸೇಜ್ ಹೇಳ್ಸ್ಬೇಕು. ಎಲ್ಲಾ ರಂಗದಲ್ಲೂ ಒಬ್ಬೊಬ್ರು ತಗೊಂಡೋಗ್ಬೇಕು. ಏನು ನಾಟಕ ರಂಗದಲ್ಲಿ ಒಬ್ರು ತಗೊಂಡೋಗ್ಬೇಕು, ಸಿನಿಮಾದಲ್ಲಿ ಒಬ್ರು ತಗೊಂಡೋಗ್ಬೇಕು, ಧಾರಾವಾಹಿಲಿ ಒಬ್ರು ತಗೊಂಡೋಗ್ಬೇಕು, ಪೊಲೀಸ್ ಇಲಾಖೆಯಿಂದ ಒಬ್ರು ತಗೊಂಡೋಗ್ಬೇಕು.
ಸ್ಪೋರ್ಟ್ಸ್ ಇಂದ ಒಬ್ರು.
ಎಲ್ಲ ಇಲಾಖೆಯಿಂದ ತಗೊಂಡೋದಾಗ ಅದು ತುಂಬಾ ಚೆನ್ನಾಗಿರ್ತದೆ. ಆಮೇಲೆ ಇಲ್ಲಿ ಏನಾಗ್ಬಿಟ್ಟಿದೆ, ಹೆಣ್ಣು ಗಂಡು ಅನ್ನೋ ತಾರತಮ್ಯಗಳು ಜಾಸ್ತಿ ಆಯ್ತಾ ಇದೆ. ಈಗ ಸಮಾನತೆ ಅಂತ ಬಂದ ಮೇಲೆ, ಸ್ಪೋರ್ಟ್ಸ್ ಅಂತ ಬಂದ ಮೇಲೆ ಹೆಣ್ಣು ಗಂಡು ಅಂತಲ್ಲ, ಹೆಣ್ಣು ಗಂಡು ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಮಾಡದೇ ಇರೋಂಥ ಟಾಸ್ಕ್ ಕೊಟ್ರೆ ಅವ್ರೇನ್ ಮಾಡ್ತಾರೆ? ಅವ್ರು ಮಾಡೋಂಥ ಟಾಸ್ಕ್ ಕೊಡಿ. ಅಲ್ಲಿ ಯಾವ್ದೋ ಒಂದ್ ಎರಡು ಮೂರು ನೋಡಿದೆ ನಾನು, ಅದನ್ನ ಪಾಪ ಎತ್ಕೊಂಬರಕ್ ಕಷ್ಟ ಅವು. ಆ ಟಾಸ್ಕ್ ಕೊಟ್ಬಿಟ್ರೆ ಅವ್ರೇನ್ ಮಾಡ್ತಾರೆ? ನೀವು ಹೆಣ್ಮಕ್ಳು ಅಂತಂದಾಗ ಹೆಣ್ಮಕ್ಳಿಗೆ ಏನ್ ಬೇಕೋ ಅದು ಅವ್ರಿಗೊಂದು ಟಾಸ್ಕ್ ಸಪ್ರೇಟ್ ಕೊಡಿ, ಇವ್ರಿಗೊಂದು ಟಾಸ್ಕ್ ಸಪ್ರೇಟ್ ಕೊಡಿ. ಎರಡು ವಿಂಗ್ ಮಾಡಿ, ಎರಡು ವಿಂಗ್ ಮಾಡಿ, ಇವ್ರು ಎರಡು ವಿಂಗಲ್ಲಿ ಈ ಕಡೆ ಯಾರಿಗೆ ಇರ್ತಾರೋ ಆ ಕಡೆ ಯಾರಿಗೆ ಇರ್ತಾರೋ ಇಬ್ರಿಗೂ ಕೌಂಟ್ ಮಾಡಿ. ಅದನ್ನ ಬಿಟ್ಬಿಟ್ಟು ಹೆಣ್ಮಕ್ಳು ಸಾ ಎಲ್ಲ ಒಂದೇ ತರ ಟಾಸ್ಕ್ ಕೊಟ್ರೆ ಪಾಪ ಆಗಲ್ಲ, ಕಷ್ಟ ಇದೆ ಅವೆಲ್ಲ. ಹಂಗಾಗಿ ತುಂಬಾ ಬದಲಾವಣೆಗಳು ತರಬೇಕು. ಬಿಗ್ ಬಾಸ್ is good, ಇಲ್ಲ ಅಂತಲ್ಲ, ಅದನ್ನ ಸ್ವಲ್ಪ ಬದಲಾವಣೆಗಳು ತಂದು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.